ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿ ಕಿಟ್ಟಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ ಫಿಸಿಕಲ್ ಫಿಟ್ನೆಸ್ ಬಗ್ಗೆ. ಯಾಕೆಂದರೆ ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ನಡೀತು ಜಾರ್ಖಂಡಲ್ಲಿ. ಎಕ್ಸೈಸ್ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟ್ ನಡಿಬೇಕಾದ್ರೆ ಫಿಸಿಕಲ್ನ ಓಡೋಕೆ ಹೋಗಿ 12ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಮತ್ತು ತುಂಬ ಜನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋ ಸಿಚುಯೇಷನ್ ಕ್ರಿಯೇಟ್ ಆಗಿದೆ. ಹಾಗಾಗಿ ಆ ವಿಚಾರದ ಬಗ್ಗೆ ಇಟ್ಕೊಂಡು ಏನಕ್ಕೆ ಫಿಸಿಕಲ್ ನಾವು ಪ್ರಿಫರೆನ್ಸ್ ತುಂಬ ಕೊಡಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತಿದ್ದೀನಿ. ನಾನು ಈಗ ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಫಿಸಿಕಲ್ ಫಿಟ್ನೆಸ್ ಹೆಂಗೆ, ಯಾವ ರೀತಿ PC ಮತ್ತು PSIಗೆ ಎಸ್ಪೆಷಲಿ, ಮತ್ತು ಯಾವುದೇ ಈ ಥರ ಯಾವುದು ಫಿಸಿಕಲ್ ಫಿಟ್ನೆಸ್ ಇರೋ ಎಕ್ಸಾಮ್ಸ್ಗಳಿಗೆ ಯಾವ ರೀತಿ ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಆದ್ರೂ ಕೆಲವು ವಿದ್ಯಾರ್ಥಿಗಳು ರೀಸೆಂಟಾಗಿ ಬಿಟ್ಟ CRDR ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿ ಕೆಲವೊಂದು ಫಿಸಿಕಲ್ ಕ್ಲಿಯರ್ ಮಾಡೋಕ್ಕಾಗ್ದಲೇ ವಂಚಿತರಾಗಿ ಈಗ ಜಾಬ್ ಇಲ್ಲ. ಈಗ ಯಾರು ಫಿಸಿಕಲ್ ಮತ್ತು ಎಕ್ಸಾಮ್ ಕ್ಲಿಯರ್ ಮಾಡಿದ್ದಾರೆ, ಇವತ್ತು ಅವರು ಆರ್ಡರ್ ಕಾಪಿ ತಗೊತಿದ್ದಾರೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಫಿಸಿಕಲ್ ವೆರಿ ಇಂಪಾರ್ಟೆಂಟ್. ಯಾಕೆಂತಂದರೆ ನೀವು PC ಮತ್ತು PSI ಆಗಕ್ಕೆ ಹೊರಟಿದ್ದೀರಾ ಅಂತಂದರೆ ಎವ್ರಿ ಡೇ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ದಿನನೂ ನೀವು ಬಿಡೋಂಗಿಲ್ಲ. ವಾರಕ್ಕೆ ಒಂದ್ಸತಿ ರೆಸ್ಟ್ ತಗೊಳೋದು ಅದು ಕಾಮನ್ನು. ಬಟ್ ಪ್ರತಿ ನಿತ್ಯ ನೀವೇನು ಮಾಡಬೇಕು, ಫಿಸಿಕಲ್ನ ಮಾಡಲೇಬೇಕು. ಅಟ್ಲೀಸ್ಟ್ ಒನ್ ಅವರ್ನ ಸ್ಪೆಂಡ್ ಮಾಡಬೇಕು. ಅದರಿಂದ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮ ಬಾಡಿ ಫಿಟ್ನೆಸ್ಸು ಚೆನ್ನಾಗಿರುತ್ತೆ. ಗೊತ್ತಾಗ್ತಿದೆಯಾ? ಆಮೇಲೆ ಯಾಕೆ ಜಾರ್ಖಂಡಲ್ಲಿ ಯಾಕೆ ಇಶ್ಯೂ ಆಯಿತು ಅಂತಂದರೆ, 1.6 ಕಿಲೋಮೀಟ್ರ್ ಇದ್ದಿದ್ದು ರನ್ನಿಂಗ್ನ 10 ಕಿಲೋಮೀಟರ್ಸ್ ಮಾಡಿದ್ರು. ಅದು ಅನ್ಸೈಂಟಿಫಿಕ್ ಇರ್ಬೋದು. ಯಾಕೆಂತಂದ್ರೆ ಅದು ನಾವು 10 ಕಿಲೋಮೀಟ್ರ್ನ 60 ನಿಮಿಷದಲ್ಲಿ ಓಡಬೇಕು ಅನ್ನೋ ಒಂದೇನೋ ಚೇಂಜಸ್ ಮಾಡಿದರು. ಮತ್ತು ಶಾರ್ಟ್ ನೋಟಿಫಿಕೇಶನ್ ಕೊಟ್ಟಿದ್ರು. ಅಂದರೆ ಲೈಕ್ ಫಿಟ್ನೆಸ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ ಹುಡುಗರಿಗೆ. ಏನು ಮಾಡಿದ್ದಾರೆ, ಈ ಜಾಬ್ ತಗೊಳೋ ಈಗ ನೀವು ಎಷ್ಟು ಜನ PC physical fitness PDEST ಬಿಡ್ತಿದ್ದಂಗೆ ಟೆನ್ಷನ್ ಆಗ್ತಾರೆ. ಯಾಕೆಂದರೆ ಅಯ್ಯೋ, ನಾನು ಪ್ರಾಕ್ಟೀಸ್ ಮಾಡಿಲ್ಲ, ನಾನು ಓಡೋಕ್ಕಾಗಲ್ಲ ಅನ್ನೋದು ಆ ಅರ್ಧ ಮೆಂಟಾಲಿಟಿಲಿ ಅರ್ಧ ಜನ ಸೋತೋಗ್ಬಿಡ್ತೀರ. ಅದಕ್ಕೆ ಆ ರೀತಿ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಅಲ್ಲಿ ಮಾಡಿದ ತಪ್ಪೇನಂತಂದರೆ 10 ಕಿಲೋಮೀಟ್ರನ್ನ 60 ನಿಮಿಷದಲ್ಲಿ ಓಡಬೇಕು. ಅದು 1600ನ 10 ಕಿಲೋಮೀಟರ್ಗೆ ಮಾಡಿದರು. ಮತ್ತು ಶಾರ್ಟ್ ಡ್ಯೂರೇಷನ್ ಕೊಟ್ಟಿದ್ದರು. ಇನ್ನೊಂದು ಏನಂತಂದರೆ 4 ಗಂಟೆಗೆ ಬರೋಕ್ಕೆ ಹೇಳಿದ್ರು ಅವರಿಗೆ. ಮಾರ್ನಿಂಗ್ 4 ಗಂಟೆಗೆ ಬಂದು ಆಮೇಲೆ ಅವ್ರನ್ನೆಲ್ಲ ಬಿಸಿಲಲ್ಲೆಲ್ಲ ರನ್ನಿಂಗ್ ಓಡಿಸಿ ತುಂಬ ಹುಡುಗರಿಗೆ ಸ್ಟ್ರೈನ್ ಆಗಿತ್ತು. ಅದೆಲ್ಲ ಕೆಲವೊಂದು ಸರ್ಕಾರದ್ದು ಅಥವಾ ಅಲ್ಲಿನ ಇದ್ರದ್ದು ತಪ್ಪಿರ್ಬೋದು. ಬಟ್ ಆದರೆ ಹುಡುಗರು ಏನು ಕಲಿಬೇಕು ಇದರಿಂದ ಅನ್ನೋದು, ಅನ್ಸೈಂಟಿಫಿಕ್ ಆಗಿ ಮಾಡಿರ್ಬೋದು ಅಂತ ಆರ್ಗ್ಯುಮೆಂಟ್ ನಡೀತಾ ಇದೆ. ಅಲ್ಲಿ ಪರ ವಿರೋಧ ಇದ್ದೇ ಇರುತ್ತೆ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಾವು ಅದ್ರ ಆ ಒಂದು ಇನ್ಸಿಡೆಂಟಿಂದ ನಾವೇನು ತಗೋಬೋದು ಅನ್ನೋದನ್ನ ಥಿಂಕ್ ಮಾಡೋಣ. ಏನಂತಂದರೆ ನಾ ಹೇಳ್ತಿದ್ದೆ, ಫಿಸಿಕಲ್ ಫಿಟ್ನೆಸ್ಸು ವೆರಿ ಇಂಪಾರ್ಟೆಂಟು. ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, PC ಮತ್ತು PSIಗೆ ತುಂಬ ಕಡಿಮೆ ಫಿಸಿಕಲ್ ಫಿಟ್ನೆಸ್ ಇದೆ. 1600 metre 6 minute 30 ಸೆಕೆಂಡ್ಸಲ್ಲಿ ಓಡಿದ್ರೆ, shot put, long jump, high jump ಮಾಡಿದ್ರೆ ಫಿಸಿಕಲ್ ಕ್ಲಿಯರ್ ಆಗುತ್ತೆ. ಮತ್ತು ಚೆಸ್ಟ್ ಹೈಟು ವೆಯ್ಟು ಎಲ್ಲ ಕರೆಕ್ಟ್ ಆಗಿದ್ರೆ ಫಿಸಿಕಲ್ ನೀಟಾಗಿ ಕ್ಲಿಯರ್ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಥರ ಅಂತ ಇನ್ಸಿಡೆಂಟ್ ಆಗಿಲ್ಲ. ಯಾಕೆಂದರೆ ನಮ್ಮ ಕರ್ನಾಟಕ ಪೊಲೀಸರು, ನಮ್ಮ ನಮ್ಮ ಅದನ್ನು ಕರೆಕ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಥರ ಇನ್ಸಿಡೆಂಟ್ಗಳು ಯಾವುದೂ ಆಗಿಲ್ಲ ಇದುವರೆಗೂ ನಾವು ನೋಡಿದ ಪ್ರಕಾರ. ಅದಕ್ಕೆ ಏನಕ್ಕೆ ಅಂತಂದ್ರೆ ನಮ್ಮ ಹುಡುಗರು ಪ್ರಿಪೇರ್ ಆಗಿ ಹೋಗಿರ್ತಾರೆ. ಪ್ರಿಪೇರ್ ಆಗಿ ಹೋದ್ರೆ ಯಾವುದೇ ಥರ ಸಮಸ್ಯೆಗಳಾಗಲ್ಲ, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಹೇಳೋದು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಅಟ್ಲೀಸ್ಟ್ ನೀವು ಫಿಸಿಕಲ್ ಫಿಟ್ನೆಸ್ ಎಕ್ಸಾಮ್ ಇದೆ, EST PST exam ಇದೆ ಅಂತಂದರೆ ಮಿನಿಮಮ್ ಒಂದು 5 ತಿಂಗಳು 6 ತಿಂಗಳು ಮುಂಚೆನೇ ತಯಾರಿ ನಡೆಸಿರಬೇಕು. ಯಾಕೆಂದ್ರೆ ಅವಾಗ ಇದು ಸ್ಟಡಿ ಥರ ಅಲ್ಲ. ಅಕಸ್ಮಾತ್ ನೀವೇನೋ ಒಂದು ಓದಿಲ್ಲ ಅಂದ್ರೆ ಒಂದು 2 ತಿಂಗಳಲ್ಲಿ ಓದಿ ಮುಗಿಸ್ಬಿಡ್ಬೋದು, 3 ತಿಂಗಳಲ್ಲಿ ಓದಿ ಮುಗಿಸ್ಬಿಡ್ಬೋದು, ನೈಟ್ 12 ಗಂಟೆ ತನಕ ಓದ್ಬಿಡ್ತೀನಿ ಅನ್ನೋ ಥರ ಅಲ್ಲ ಇದು ಫಿಸಿಕಲ್ ಫಿಟ್ನೆಸ್. ಯಾಕೆಂದರೆ ಇದು ಎಂಡೂರೆನ್ಸ್ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಬೇಕು, ಫಿಟ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ಬೇಕು, ನಿಮ್ಮ ಮಸಲ್ಲು ಟೋನ್ ಆಗಬೇಕು, ಮತ್ತು ನಿಮ್ಗೆ ಅದು ಆ ಮೆಂಟಲ್ಲಿ ನೀವು ಒಂದು ಕಾನ್ಫಿಡೆಂಟ್ ಬರಬೇಕು, ನಾನು ಓಡ್ತೀನಿ ಇಷ್ಟು ಕಿಲೋಮೀಟರ್ನ ಇಷ್ಟು ಇಷ್ಟು ನಿಮಿಷದಲ್ಲಿ ಓಡ್ತೀನಿ ಅನ್ನೋದು ಬೇಕು. ಮತ್ತು ಡೈಲಿ ಪ್ರಾಕ್ಟೀಸ್ ಆಗಿರಬೇಕು. ಅವಾಗ ಮಾತ್ರ ನೀವೇನಾದರೂ ಈ ET ಮತ್ತು PSTನಲ್ಲಿ ಪಾಸ್ ಆಗಕ್ಕೆ ಸಾಧ್ಯ. ಅದಕ್ಕೆ ಕೆಲವು ಹುಡುಗರು ಓದ್ತಾರೆ, ಒಂದರ ಏನೋ ಪ್ರಾಕ್ಟೀಸ್ ಮಾಡಿರಲ್ಲ, ಒಂದು ವಾರ ಎಕ್ಸಾಮ್ ಇರುತ್ತೆ, ಅವಾಗ ಸುಮ್ಮನೆ ಹೋಗ್ಬಿಟ್ಟು ಗ್ರೌಂಡಲ್ಲಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಪ್ರಾಕ್ಟೀಸ್ ಮಾಡಿ ಗ್ರೌಂಡ್ಗೆ ಹೋದಾಗ ನೀವು ನಿಜ ಓಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅಷ್ಟು ಸ್ಟಾಮಿನಾ ನಿಮ್ಮಲ್ಲಿ ಬಿಲ್ಡ್ ಆಗಿರಲ್ಲ. ಆ ನಿಮ್ಮ ಸ್ಟಾಮಿನಾ ಅನ್ನೋದು day by day day by day improvement ಆಗ್ತಾ ಇರ್ಬೇಕು. ಇವತ್ತು 100 ಮೀಟ್ರು, 200 ಮೀಟ್ರು, 300 ಮೀಟ್ರು, 400 ಮೀಟ್ರು. ನಾನು ನಂದೇ ಎಕ್ಸಾಂಪಲ್ಸ್ ಹೇಳ್ತಾ ಇರ್ತೀನಿ. ನಾನು ಈ ಧಾರವಾಡದಲ್ಲಿ ಇದ್ದಾಗ ಆ KCD ಗ್ರೌಂಡಲ್ಲಿ ಒಂದು ರೌಂಡ್ ಓಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡಿ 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 1600 ರನ್ 6.5 ನಿಮಿಷ, 6 ನಿಮಿಷ 14 ಸೆಕೆಂಡಲ್ಲೆಲ್ಲ ಓಡಿದ್ದೀವಿ. ಸಾಧ್ಯತೆ ಇದೆ ಯಾರಿಗೂ, ಅದೇನಂತ ತುಂಬ ಡಿಫಿಕಲ್ಟ್ ಇಲ್ಲ. ಆರ್ಮಿ ಫಿಸಿಕಲ್ ಹೋಲ್ಸ್ಕೊಂಡ್ರೆ ನಮ್ಮ PC PSI physical ಏನೂ ಅಲ್ಲ. ಹಾಗಾಗಿ ಆರಾಮ್ಸೆ ಮಾಡ್ಬೋದು. ಅದಕ್ಕೆ ಪ್ರಾಕ್ಟೀಸ್ ಬೇಕು. ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಖಂಡಿತ ಆ ಎಕ್ಸಾಮ್ನ ಈಸಿಯಾಗಿ ಪಾಸ್ ಮಾಡ್ತಾರೆ. ಅದಕ್ಕೆ ಒಂದು ಡಯಟ್ ಆಗಿರ್ಬೋದು, ಒಂದು ಫಿಸಿಕಲ್ ಫಿಟ್ನೆಸ್ ಆಗಿರ್ಬೋದು, ಡೈಲಿ ರೊಟೀನ್ ಆಗಿರ್ಬೋದು, ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ತಾ ಇರಬೇಕು. ಮತ್ತು ಪ್ರಾಕ್ಟೀಸ್ ಇತ್ತು ಅಂತಂದರೆ ನೀವು ಯಾವುದೇ ಎಕ್ಸಾಮ್ನ ಪಾಸ್ ಮಾಡ್ಬೋದು. ಅದಕ್ಕೆ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ 600 PSI ಅಂತಿದ್ದಾರೆ, ಮತ್ತು ಅದು 2000ಕ್ಕೆ ಹೆಚ್ಚು PC PSI PCಗಳು ಕಾಲಾಗಬೇಕು ಅಂತ ನಮ್ಮ ಸಾಹೇಬ್ ಇವರೆಲ್ಲ ಅನೌನ್ಸ್ ಮಾಡಿದ್ದಾರೆ ಪೇಪರ್ಲೆಲ್ಲ. ಹಾಗಾಗಿ ನೀವೇನು ಮಾಡಿ, ಇವತ್ತಿಂದಲೇ ನಿಮ್ಮ ಫಿಸಿಕಲ್ ಫಿಟ್ನೆಸ್ನ ಗೋಲ್ನ ಸ್ಟಾರ್ಟ್ ಮಾಡಿ, ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಗೊತ್ತಾಗ್ತಿದೆ, ಅಲ್ಲಿ ಜಾರ್ಖಂಡಲ್ಲಾದ ಇನ್ಸಿಡೆಂಟ್ ಆ ಥರ ನೀವು ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನೇ ಕೊಟ್ಟರು ಎಷ್ಟು ಅಕಸ್ಮಾತ್ ಕೆಲವೊಂದು ಸತಿ ಏನಾಗುತ್ತೆ, ರಿಕ್ರೂಟ್ಮೆಂಟ್ ಬೇಗ ಮುಗಿಬೇಕು ಅಂತಂದ್ಬಿಟ್ಟು ಬೇಗ ನೋಟಿಫಿಕೇಶನ್ ಮಾಡ್ತಾರೆ, ಬೇಗ ಫಿಸಿಕಲಿ ಕರೆದ್ಬಿಡ್ತಾರೆ. ಆ ಥರ ಇನ್ಸಿಡೆಂಟ್ ಆಗೋ ಚಾನ್ಸ್ ಇದ್ದಾಗ ನೀವು ಪ್ರಾಕ್ಟೀಸಿಗೆ ಟೈಮ್ ಸಿಗಲ್ಲ. ಅದಕ್ಕೆ ನೀವು ಡೈಲಿ ರೆಗ್ಯುಲರ್ ಪ್ರಾಕ್ಟೀಸ್ ಇದ್ದರೆ ಅವ್ರು ಯಾವಾಗಲೇ ಕರೆದ್ರು ನೀವು ರೆಡಿ ಇರ್ತೀರ, ಗೊತ್ತಾಗ್ತಿದೆ. ಹಂಗಾಗಿ ಈಗ ಇನ್ನೇನು 402 ಎಕ್ಸಾಮ್ ಬರ್ತಾ ಇದೆ, ಅದು ಮುಗಿದ್ಮೇಲೆ ಹೊಸ ನೋಟಿಫಿಕೇಶನ್ಸ್ ಆಗೋದು ತುಂಬ ಚಾನ್ಸಸ್ಗಳಿದೆ. ಆಗ್ಲಿಂದ ಈಗಲಿಂದಲೇ ನಿಮ್ಮ ಫಿಸಿಕಲ್ ಫಿಟ್ನೆಸ್ಗೆ ಮತ್ತು ನಿಮ್ಮ ಏನು ಎಕ್ಸಾಮ್ ತಯಾರಿನ ಕಂಟಿನ್ಯೂ ಮಾಡಿ. ಇದರಿಂದ ತುಂಬ ಅಡ್ವಾಂಟೇಜಸ್ ಇದೆ. ಯಾಕೆಂತಂದರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ನಾನು ನಿಜ ಹೇಳ್ತೀನಿ, ನಾವು ಡೈಲಿ ಫಿಟ್ನೆಸ್ ಇಟ್ಕೊಂಡಿತ್ತು ಅಂದ್ರೆ ನಾವು ಎಕ್ಸಾಮ್ ಟೈಮಲ್ಲಿ ಅಷ್ಟೇ ಓಡ್ತಾ ಇರಲಿಲ್ಲ. ಅವಾಗ ಈ ಪ್ರತಿದಿನ ರನ್ನಿಂಗ್ ಇದೆ. ಅಟ್ಲೀಸ್ಟ್ ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ, ಮಾರ್ನಿಂಗ್ ಆದರೂ ಆಯಿತು, ಈವ್ನಿಂಗ್ ಆದರೂ ಒನ್ ಟೈಮ್ ಎಕ್ಸಾಮ್ ಇಲ್ಲ ಅಂದಾಗ ಫಿಸಿಕಲ್ ಫಿಟ್ನೆಸ್ ನಿಮಗೆ ಒಂದ್ಸತಿ ನೀವು ಓಡೋದು ಪ್ರಾಕ್ಟೀಸ್ ಆಗೋಗ್ಬಿಟ್ರೆ, ಅಂದರೆ ನಿಮಗೆ 1600 ಮೀಟ್ರನ್ನ ಅಥವಾ ಕೆಲವೊಂದರಲ್ಲಿ ಜಾಸ್ತಿ ಇದೆ. KSRP, KSISF ಅಲ್ಲೆಲ್ಲ ಜಾಸ್ತಿ ಇದೆ. ಮತ್ತು ಇನ್ನು ಫಾರೆಸ್ಟ್ ಗಾರ್ಡಲ್ಲೆಲ್ಲ 10 ಕಿಲೋಮೀಟರ್ನೋ ವಾಕೇನೋ ಇದೆ ಅದು, ಮರ್ತಿದ್ದೀನಿ ನಾನು. ಅದೆಲ್ಲ ನಿಮಗೆ ಒಂದು ದಿನದಲ್ಲಿ ಪ್ರಾಕ್ಟೀಸ್ ಆಗಲ್ಲ. ನೀವು ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ, ಅಟ್ಲೀಸ್ಟ್ ನಿಮ್ಮ ಫಿಸಿಕಲ್ ಇದ್ದರೆ, ಒಂದು ಸತಿ ನೀವು ಅದು ಆ ಒಂದು ಎಂಡೂರೆನ್ಸ್ ಅಥವಾ ಏನು ನಿಮ್ಮದು ಸ್ಟ್ಯಾಮಿನಾ ಸ್ಟ್ರೆಂತ್ನ ಬೆಳೆಸ್ಕೊಂಡ್ಬಿಟ್ರೆ, ಅದು ಯಾವಾಗಿದ್ರೂ ಒಂದು ಸ್ವಲ್ಪ ದಿನ ಬಿಟ್ಟರು ಆಮೇಲೆ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಅದು ಕವರ್ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದ್ಸತಿ ನೀವು ಅಥ್ಲೆಟ್ ಆಯಿತು ಅಂದ್ರೆ ಅದು ಯಾವಾಗಲೂ ನಿಮ್ಮ ಬಾಡಿನಲ್ಲಿ ಅಥವಾ ನಿಮ್ಮ ನರ್ವ್ಸಲ್ಲಿ ಅದು ಇಂಜೆಕ್ಟ್ ಆಗಿಬಿಟ್ಟಿರುತ್ತೆ. ನೀವು ಯಾವಾಗಲೂ ಓಡೋಕೆ ರೆಡಿ ಇರ್ತೀರ. ಆದರೆ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಸಾಧ್ಯ ಆಗುತ್ತೆ, ಗೊತ್ತಾಗ್ತಿದೆ. ಹಾಗಾಗಿ ಪ್ರತಿದಿನ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಮಾರ್ನಿಂಗ್ ಆಯಿತು, ಈವ್ನಿಂಗ್ ಆಯಿತು, ಮಾರ್ನಿಂಗ್ ಬೆಸ್ಟು. ಯಾಕೆಂದರೆ ಮಾರ್ನಿಂಗ್ ಒಳ್ಳೆ ರನ್ನಿಂಗ್ ಮಾಡ್ಕೊಂಬಂದು ಸ್ನಾನ ಗೀನ ಮಾಡಿ, ಲೈಬ್ರರಿನೋ ನಿಮ್ಮ ಮನೇಲಿ ಓದ್ತಿರೋ, ಎಲ್ಲಿ ಓದ್ತಿರೋ, ನೀವು ಸ್ಕೂಲಿಗೆ ಹೋಗ್ತೀರೋ, ಕಾಲೇಜಿಗೆ ಹೋಗ್ತಿರೋ, ಮಾಡಿಕೊಂಡು ಆರಾಮ್ಸೆ ಫಿಸಿಕಲ್ ಫಿಟ್ನೆಸ್ನ ಮೇಂಟೈನ್ ಮಾಡಿ. ಖಂಡಿತ ಎಕ್ಸಾಮ್ಸು ಕಾಲಾದಾಗ ಟೆನ್ಷನ್ ಆಗೋ ಇದು ಸಾಧ್ಯತೆ ಕಡಿಮೆ ಇರುತ್ತೆ, ಗೊತ್ತಾಗ್ತಿದೆ. ಹಾಗಾಗಿ ಆರಾಮ್ಸೆ ನೀವು ಧೈರ್ಯವಾಗಿ ಫಿಸಿಕಲ್ಗೆ ಹೋಗ್ಬೋದು. ಏನೇ ಆಯ್ತು, ನಾನು ಓದ್ತೀನಿ, ಆರಾಮಾಗಿ ಓಡ್ತೀನಿ, ನನಗೆ ಗೊತ್ತಾಗ್ತಿದೆ. ನೀವು ಇಲ್ಲೇನಾದರೂ 7 ನಿಮಿಷ, 6.5 ನಿಮಿಷ ಒಳಗೆ ಪ್ರಾಕ್ಟೀಸ್ ಮಾಡಿದ್ರೆ ಅಲ್ಲಿ ಈಸಿಯಾಗಿ ಪಾಸ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಆ ಎಕ್ಸಾಮ್ ಟೆನ್ಷನ್ ಪ್ರೆಷರ್ಗೆ ಖಂಡಿತ ಓಡೇ ಓಡ್ತೀರಾ. ಹಾಗಂತ ಡೈಲಿ ಪ್ರಾಕ್ಟೀಸ್ ಮಾಡಿ. ಅದಕ್ಕೆ ತಕ್ಕಂಥ ಊಟ, ಫುಡ್ಡು, ಡಯಟು ಅಂತ ನೀವು ಏನು ಪೌಡ್ರು ಆಗಿರಲಿ, ಏನು ಹೇಳ್ತಾರಲ್ಲ, ಅದೇನು ಬೇಕಿಲ್ಲ. ಮನೇಲಿ ಸಿಗೋ ಊಟ, ಮುದ್ದೆ, ಚಪಾತಿ, ರೊಟ್ಟಿ, ಏನು ನಮ್ಮ ಉತ್ತರ ಕನ್ನಡ ರೊಟ್ಟಿ, ಜೋಳದ ರೊಟ್ಟಿ, ಅನ್ನ, ಸಾಂಬಾರು, ಇದನ್ನೇ ತಿಂದ್ಕೊಂಡ್ರು ಕರೆಕ್ಟಾಗೆ ಇದು ಮಾಡ್ಬೋದು. ಜೊತೆಗೆ ಮನೇಲಿ ಏನು ಸಿಗುತ್ತೋ ಕಾಳುಗಳು ಅವು ಇವು ತಿಂದರೆ ಸಾಕು, ಇದೇ ಫಿಟ್ನೆಸ್ಸು ಬೇಜಾನಾಗೋಯ್ತು. ಅದು ಬಿಟ್ಟರು ಈ ಹುಡುಗರು ಏನೋ ಕೆಲವರು ಜಿಮ್ಗೆ ಹೋಗ್ಬೇಕು, ಫಿಟ್ನೆಸ್ ಇದು ಮಾಡಬೇಕು, ಆ ಥರ ಇದು ಮಾಡಬೇಕು, ಈ ಥರ ಇದು ಮಾಡಬೇಕು ಅಂತಾರೆ. ಅದೆಲ್ಲ ನೆಸೆಸಿಟಿ ಇಲ್ಲ. ಮನೆ ಫುಡ್ಡು, ಅಮ್ಮ ಮಾಡಿದ ಕೈ ಅಡಿಗೆ ಮತ್ತು ನಿಮ್ಮ ರನ್ನಿಂಗ್ ಡೈಲಿ ದಿನ ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೇ ಎಕ್ಸಾಮ್ ಬೇಕಾದರೂ, ಫಿಸಿಕಲ್ ಬೇಕಾದರೂ ಪಾಸ್ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲರೂ ಪ್ರಾಕ್ಟೀಸ್ ಮಾಡಿ, ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡಿ. ಎಸ್ಪೆಷಲಿ PC, PSI ಮತ್ತು ಈ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು ಮತ್ತು ಫಾರೆಸ್ಟ್ ಗಾರ್ಡು ಮತ್ತು ESIಗೆ ಪ್ರಿಪೇರ್ ಆಗೋರು ಎಲ್ಲರಿಗೂ ಇದು ತುಂಬ ಇಂಪಾರ್ಟೆಂಟ್. ಅದಲ್ಲದೆ ಬೇರೆ ಏನು ಆಸ್ಪಿರೆಂಟ್ಸ್ ಇದ್ದಾರೆ ಅಥವಾ PC, PSI ಓದದಲ್ಲೇ ಇರೋ ಆಸ್ಪಿರೆಂಟ್, ನೀವು ರನ್ನಿಂಗ್ ಅಥವಾ ಯಾವುದಾದ್ರು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂಡ್ರೆ ಖಂಡಿತ ಅದು ನಿಮ್ಮ ಲೈಫ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.